ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಅವರು ಮತ್ತು ನಿಮ್ಮ ಇಲ್ಲಿ ಇಬ್ಬರ ಒಂದು ರೀತಿ ಭಾವನೆಗಳು ಏನಿದೆ, ಅವ್ರ ಮನಸ್ಸಿನಲ್ಲಿ ನಿಜವಾಗಿರುವಂಥ ಭಾವನೆ ಏನಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿಗಳನ್ನು ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಗಳನ್ನ ಇಲ್ಲಿ ನೆನ್ಪು ಮಾಡಿಕೊಂಡು ಅವರ ಮನಸ್ಸಿನ ನಿಜವಾದ ಭಾವನೆ ಏನಿದೆ ಅಂತ ನೋಡು. ನಿಮ್ಮ ವ್ಯಕ್ತಿಗಳ ನಿಜವಾದ ಭಾವನೆ ಏನಿದೆ ಅಂತ ನೋಡೋಣ. ನಿಮ್ಮ ಮೇಲೆ ಯಾವ ರೀತಿಯ ಭಾವನೆಗಳನ್ನು ಇಟ್ಕೊಂಡಿದ್ದಾರೆ. ಒಂದು ರೀತಿಯಲ್ಲಿ ಅವರು ಅವ್ರಿಗೆ ಇದ್ದಂಥ ಸ್ಟಕ್ ಎನರ್ಜಿ ಏನಿತ್ತು, ಆ ಎನರ್ಜಿ ನಿಮ್ಮ ಮೇಲೆ ಏನು ಭಾವನೆ ಇದೆ ಅಂದರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಎಲ್ಲವೂ ಕೂಡ ಸರಿ ಹೋಗಿದೆ, ಆದರೆ ಅವರು ಸರಿಯಾಗಿರೋ ರೀತಿಯಲ್ಲಿ ಗಮನಿಸ್ತಾ ಇಲ್ಲ. ನಿಮ್ಮ ಬಗ್ಗೆ ಎಲ್ಲವೂ ಕೂಡ ಒಂದು ಸ್ಟಕ್ ಎನರ್ಜಿಯಿಂದ ಹೊರಗಡೆ ಬಂದಿದ್ದಾರೆ, ಆದ್ರೂ ಕೂಡ ಅವರು ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅವ್ರಿಗೆ ಒಂದು ಸ್ವಲ್ಪ ದಿನ ಟೈಮ್ ಬೇಕಾಗಿರುವಂಥದ್ದು. ತುಂಬ ಔಟ್ಸೈಡಲ್ಲೇ ಇನ್ನೂ ಇದ್ದಾರೆ. ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಕೆಲವ್ರಿಗಿಲ್ಲಿ ಗೊತ್ತಾಗಿದೆ. ಗೊತ್ತಿದ್ರೂ ಕೂಡ ಅವರು ಔಟ್ಸೈಡ್ ಬರೋದಕ್ಕೆ ಪ್ರಯತ್ನನ ಪಡ್ತಾ ಇಲ್ಲ ಅಂತ ಕೂಡ ಬಂದಿರುವಂಥದ್ದು. ಕೆಲವರಿಗೆ ಇಲ್ಲಿ ಹೇಳೋದಾದರೆ ಇಲ್ಲಿ ಅವ್ರಿಗೆ ಗೊತ್ತೇ ಆಗ್ತಾ ಇಲ್ಲ ಯಾವುದು ಸರಿ ಯಾವುದು ತಪ್ಪು ಅಂತ. ಸುಮ್ಮನೆ ಒಬ್ಬ ಮುಗ್ಧತೆ ರೀತಿಯಲ್ಲಿ ಸುಮ್ಮನೆ ಇದ್ದಾರೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನು ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಒಂದು ಸ್ಟಕ್ ಎನರ್ಜಿಲಿ ನಿಮ್ಮ ವ್ಯಕ್ತಿ ಇದ್ದಾರೆ. ಆಲ್ರೆಡಿ ಲಾಕ್ ಓಪನ್ ಆಗಿದೆ, ಅದನ್ನು ನೋಡೋದಕ್ಕೂ ಕೂಡ ಅವರು ನೋಡ್ತಾನೂ ಇಲ್ಲ. ಯಾಕೆ ಅಂತ ಅಂದರೆ ಅವರು ಸ್ಟಕ್ ಎನರ್ಜಿ ಆಗಿದೆ, ತುಂಬ ಮುಗ್ಧತೆಯಿಂದ ಸುಮ್ಮನೆ ನಿಂತಿದ್ದಾರೆ. ಯಾರಾದರೂ ಬಂದು ಗೇಟ್ ಓಪನ್ ಮಾಡ್ತಾರಾ, ಯಾರಾದರೂ ಸರಿ ಮಾಡ್ತಾರಾ, ಏನೋ ಬೇರೆಯವರಿಂದ ಏನೋ ಆಗುತ್ತೆ. ಅವರು ಪ್ರಯತ್ನಗಳನ್ನು ಪಡ್ತಾ ಇಲ್ಲ. ಇಲ್ಲಿ ಅವರು ಪ್ರಯತ್ನ ಪಟ್ಟರೆ ಮಾತ್ರ ಇಲ್ಲಿ ಇದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ದಿನಗಳಿಂದ ಕಾಯ್ತಾ ಇರ್ಬೋದು, ಇಲ್ಲಿ ತುಂಬ ವೆಯ್ಟ್ ಮಾಡ್ತಾ ಇರ್ಬೋದು. ಬಟ್ ಒಂದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಖಂಡಿತವಾಗ್ಲೂ ಕೆಲವರು ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ತುಂಬ ಇಲ್ಲಿ ತುಂಬ ಲಾಂಗ್ ಲೈಫ್ ಇಲ್ಲಿ ನಮಗೆ ತುಂಬ ಲಾಂಗ್ ಲೈಫಿಂದ ಕೆಲವರು ಇಲ್ಲಿ ತುಂಬ ದಿನಗಳಿಂದ ತುಂಬ ವರ್ಷಗಳಿಂದ ಇಷ್ಟಪಡ್ತಾ ಇರುವಂಥವ್ರಿಗೆ ಒಂದು ಒಳ್ಳೆ ರೀತಿಯ ಒಂದು ಬೆಳವಣಿಗೆ ಆಗಿರ್ಬೋದು, ಎಷ್ಟು ವರ್ಷಗಳಾಗಿರ್ಬೋದು, ಎಷ್ಟು ತಿಂಗಳುಗಳಾಗಿರ್ಬೋದು, ಅದನ್ನು ಸ್ಟ್ರಾಂಗಾಗಿ ನೀವು ಹಿಡ್ದಿರೋದಕ್ಕೆ ಒಂದು ರೀತಿಯಲ್ಲಿ ಒಂದು ನಿಮ್ಮ ಜೀವನಕ್ಕೆ ಬೆಳಕು ಬರ್ತಾ ಇದೆ, ಒಂದು ರೀತಿಯಲ್ಲಿ ದಾರಿ ಸಿಗ್ತಾ ಇದೆ. ಸರಿಯಾಗಿರೋ ರೀತಿಯಲ್ಲಿ ನೀವು ಅದನ್ನು ನೋಡಬೇಕು. ದಾರಿ ತೋರಿಸ್ತಾ ಇದೆ, ಇದು ಮುಂದೆ ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿದೆಯಾ, ನೀವು ಹೋಗ್ತಾ ಇರುವಂಥ ಜೀವನ ಕರೆಕ್ಟಾಗಿದೆಯಾ? ಒಂದು ರೀತಿಯಲ್ಲಿ ನೀವು ಸನ್ಯಾಸತ್ವ ಥರನೇ ಬಂದ್ಬಿಟ್ಟಿದ್ದೀರ, ಒಂದೇ ಯೋಚನೆನ ಮಾಡಿಕೊಂಡು ಅದರಿಂದ ಹೊರಗಡೆ ಬನ್ನಿ ಅಂತ ಕೂಡ ಕೆಲವ್ರಿಗೆ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಫೈನಾನ್ಷಿಯಲಿ ನೀವು ತುಂಬ ಚೆನ್ನಾಗಿದ್ದೀರಾ ಅನ್ನೋ ಕಾರಣನೂ ನಿಮ್ಮ ಮೇಲೆ ಒಂದು ರೀತಿಯಲ್ಲಿ ಪ್ರೀತಿ ಇರ್ಬೋದು, ಒಂದು ರೀತಿ ಫೈನಾನ್ಷಿಯಲಿನೂ ಚೆನ್ನಾಗಿರ್ಬೋದು, ನೋಡೋದಕ್ಕೂ ಚೆನ್ನಾಗಿರ್ಬೋದು. ತುಂಬ ನೀವು ಒಂಥರ ನೋಡಿದರೆ ಅವ್ರಿಗೆ ಒಂದು ರೀತಿಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ನಿಮ್ಮ ಜೊತೆ ಅವರಿಗೆ ಕನೆಕ್ಟ್ ಆಗಿರ್ಬೋದು. ಫೈನಾನ್ಷಿಯಲಿ ವಿಚಾರವಾಗಿ ಆಗಿರ್ಬೋದು, ಒಂದು ಏನೋ ಒಂದು ರೀತಿಯಲ್ಲಿ ಅವ್ರಿಗೆ ಒಂದು ರೀತಿಯಲ್ಲಿ ಗಾಡ್ ಗಿಫ್ಟ್ ಅಂತಾರಲ್ಲ, ಆ ಥರ ಏನೋ ಸ್ಪೆಷಲ್ಲಾಗಿ ನೀವು ಅವ್ರಿಗೆ ಕಾಣಿಸ್ತಾ ಇರ್ಬೋದು. ನಿಮ್ಮ ಬಗ್ಗೆ ಯೋಚನೆ ಮಾಡೋದಾದರೆ ಅವರು ತುಂಬ ಸ್ಪೆಷಲ್ ವ್ಯಕ್ತಿ ಥರ ನೀವು ಅವ್ರಿಗೆ ಕಾಣಿಸ್ತಾ ಇದ್ದರೆ, ಏನೋ ಇಲ್ಲಿ ಯೂನಿವರ್ಸ್ಗೆ ಸಂಬಂಧಪಟ್ಟಿರೋ ರೀತಿಯಾಗಿರ್ಬೋದು, ನಿಮ್ಮನ್ನು ನೋಡ್ತಾ ಇದ್ದರೆ ಅವ್ರಿಗೆ ಒಂದು ರೀತಿಯಲ್ಲಿ ಒಂದು ಅದೃಷ್ಟ ಲಕ್ಷ್ಮಿ ಅಂತ ಹೇಳ್ತಾರಲ್ಲ, ಆ ರೀತಿ ಭಾವನೆ, ನೀವು ಅವ್ರಿಗೆ ಸಿಕ್ಕಿರೋದು ಒಂದು ಅದೃಷ್ಟ ಅನ್ನೋ ರೀತಿಯಲ್ಲಿ ಅವರು ನಿಮ್ಮ ಮೇಲೆ ಸದ್ಯಕ್ಕೆ ಈ ರೀತಿಯಲ್ಲಿ ಭಾವನೆಗಳನ್ನು ಇಟ್ಕೊಂಡಿರುವಂಥದ್ದು ಇದೆ. ಮತ್ತು ಇಲ್ಲಿ ನಿಮ್ಮಿಂದ ಕೆಲವ್ರಿಗೆ ಅಲ್ಲಿ ಏನೋ ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಾಗೋದು ಆಗಿರ್ಬೋದು, ಆಗ್ಬೋದು. ಒಂದು ರೀತಿಯಲ್ಲಿ ಏನೋ ಒಂದು ರೀತಿಯಲ್ಲಿ ನಿಮ್ಮ ಒಳ ಮನಸ್ಸುಗಳಿರ್ಬೋದು, ನಿಮ್ಮ ಓಪನ್ ಮೈಂಡ್ ಇರ್ಬೋದು, ನಿಮ್ಮಲ್ಲಿರುವಂಥ ಜ್ಞಾನಗಳಿರ್ಬೋದು, ನಿಮ್ಮಲ್ಲಿರುವಂಥ ಒಂದು ರೀತಿಯಲ್ಲಿ ನೀವು ಇರುವಂಥದ್ದು ಆಗಿರ್ಬೋದು, ಅವ್ರಿಗೆ ತುಂಬಾ ಇಷ್ಟ ಆಗುವಂಥದ್ದು, ತುಂಬ ಅಂದರೆ ಹೇಳಕ್ಕೆ ಆಗದೆ ಇರುವಂಥ ಇಷ್ಟ ಆಗ್ಬೋದು. ಬಟ್ ಕೆಲವ್ರಿಗೆ ಇಲ್ಲಿ ಮಾತ್ರ ಪಾಸ್ಟ್ ಲೈಫಲ್ಲಿ, ಅಂದರೆ ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ನೀವಾಗಿರ್ಬೋದು, ಒಂದು ಪಾಸ್ಟಲ್ಲಿ ಏನು ನಡೆದಿತ್ತು ಅದ್ರ ಬಗ್ಗೆ ತುಂಬ ಯೋಚನೆಗಳನ್ನು ಮಾಡ್ತಾ ಇದ್ದೀರಾ. ಎಲ್ಲೇ ಹೋದ್ರೂ ಕೂಡ ಆ ಸ್ಟಕ್ ಎನರ್ಜಿಯಿಂದ ನೀವು ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ. ಬಟ್ ಅದನ್ನು ಬರಬೇಕು, ಅದರಿಂದ ನೀವು ಯಾವಾಗ ಕ್ಲೀನ್ ಆಗಿಬಿಡ್ತೀರಾ, ಆ ಸ್ಟಕ್ ಎನರ್ಜಿಯಿಂದ ಯಾವಾಗ ಬರ್ತೀರಾ, ಪಾಸ್ಟಲ್ಲಿ ಇದ್ದಂಥ ಸ್ಟಕ್ ಎನರ್ಜಿ ಏನಿತ್ತು ಅದು ಹೊರಗಡೆ ಬಂದಿದ ನಂತರ ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಬೆಳಕು, ಸ್ಟಾರ್ಸ್ ನೀವು ಆಗುವಂಥ ಚಾನ್ಸಸ್ ಇದೆ. ಹಂಗಾಗಿ ಇಲ್ಲಿ ದಯವಿಟ್ಟು ಆ ಪಾಸ್ಟಲ್ಲಿ ನಡೆದಿರೋದನ್ನು ಬಿಟ್ಟು ನೀವು ಮುಂದುವರೆದ್ರೆ ತುಂಬ ಚೆನ್ನಾಗಿ ಆಗುತ್ತೆ. ನೀವಿರುವಂಥ ಜಾಗ ಆಗಿರ್ಬೋದು, ತುಂಬ ಸ್ಟಾರ್ ಇರುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ಬೋದು. ಬಟ್ ಪಾಸ್ಟ್ ಲೈಫಿಂದೇ ಇನ್ನು ನಿಮಗೆ ಟ್ರಿಗರ್ ಕೊಡ್ತಾ ಇದೆ. ಆ ಟ್ರಿಗರಿಂದ ದಯವಿಟ್ಟು ಹೊರಗಡೆ ಬನ್ನಿ. ಆ ಟ್ರಿಗರಿಂದ ನೀವು ತುಂಬ ಇಲ್ಲಿ ಸಫರನ್ನು ಪಟ್ಟಿರ್ಬೋದು. ಆ ಟ್ರಿಗರಿಂದ ಪಾಸ್ಟಲ್ಲಿ ನಡೆದಿರೋದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಇಲ್ಲಿ ನೀವು ತುಂಬ ಇಲ್ಲಿ ನಿಮ್ಮ ಎನರ್ಜಿನ ಡಿಸ್ಟರ್ಬ್ ಮಾಡ್ಕೊಂಡಿದ್ದೀರಾ. ನಿಮ್ಮ ಎನರ್ಜಿ ಏನಿತ್ತು ಅದ್ರ ಕಡೆ ತುಂಬ ಗಮನನ ಕೊಟ್ಟಿದ್ದೀರಾ. ಸ್ಟಕ್ ಎನರ್ಜಿಯಿಂದ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನೀವು ಆ ಸ್ಟಕ್ ಎನರ್ಜಿ ಏನಿತ್ತು ಅದರಿಂದ ಹೊರಗಡೆ ಬರ್ತಾ ಇದ್ದೀರಾ. ನಿಮಗೆ ಸಿಕ್ಕಂಥ ಅವಕಾಶಗಳನ್ನು ಸರಿಯಾಗಿರೋ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದೀರಾ. ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ಮುಂದೆ ಬರುವಂಥ ಆಪರ್ಚುನಿಟಿಗಳಾಗಿರ್ಬೋದು, ಕೆಲಸದ ವಿಚಾರ ಆಗಿರ್ಬೋದು, ಪ್ರೀತಿ ವಿಚಾರ ಆಗಿರ್ಬೋದು. ಕೆಲವ್ರಿಗೆ ಇಲ್ಲಿ ಏನೋ ಒಂದು ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ನೀವು ಅವ್ರಿಗೆ ಸಿಕ್ಕಿರೋದು ಇಷ್ಟು ದಿನ ಏನಿತ್ತು ಅದೆಲ್ಲ ಬಿಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಒಂದು ಹೊಸ ದಾರಿ, ಒಂದು ಹೊಸ ಮಾರ್ಗ, ನೀವು ಅವ್ರು ಕೂತಿದ್ದಂಥ ಜಾಗ ಏನಿತ್ತು ಅದನ್ನು ಒಂದು ರೀತಿಯಲ್ಲಿ ಬದಲಾವಣೆಗಳನ್ನು ನೀವು ಮಾಡಿರ್ಬೋದು. ಆ ರೀತಿಯಲ್ಲಿ ನಿಮ್ಮ ಬಗ್ಗೆ ಒಂದಿಷ್ಟು ಕನ್ಸರ್ನ್ ತುಂಬ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ರೀಬರ್ತ್ ಏನಂತ ಅಂದರೆ ಅವರು ತುಂಬ ಸಮಸ್ಯೆಗಳನ್ನು ಎದುರಿಸಿದ್ದಾರೆ. ಹಾಗಾಗಿ ಅವ್ರಿಗೆ ಒಂದು ರೀತಿಯಲ್ಲಿ ನೀವು ಅವ್ರಿಗೆ ಸಿಕ್ಕಿರೋದಾಗಿರ್ಬೋದು, ಒಂದು ರೀಬರ್ತ್ ಎನರ್ಜಿನ ತೋರಿಸ್ತಾ ಇರುವಂಥದ್ದು. ಅಂದರೆ ಅವರು ಅವರನ್ನು ಇಲ್ಲಿ ಒಂದು ರೀತಿಯಲ್ಲಿ ಪಾಸ್ಟಲ್ಲಿ ಮುಳುಗಿಸ್ಕೊಂಡಿದ್ರು. ಅವರು ಪಾಸ್ಟಿನ ಬಗ್ಗೆ ಯೋಚನೆ ಮಾಡಿಕೊಂಡು ಅವರು ಅವರಾಗೆ ಇರಲಿಲ್ಲ. ಇಲ್ಲಿ ತುಂಬ ನನ್ನ ಜೀವನ ಇನ್ನು ಮುಗಿದೋಯ್ತು ಅನ್ನೋ ರೀತಿಯಲ್ಲಿ ಅವರ ಎನರ್ಜಿ ಇದ್ದಿದ್ದು. ಬಟ್ ನೀವು ಅವ್ರಿಗೆ ಸಿಕ್ಕಿದ ಮೇಲೆ ಅವ್ರಿಗೊಂದು ರೀತಿಯಲ್ಲಿ ರೀಬರ್ತ್ ಕನೆಕ್ಷನ್ ಇದೆ ಇರುವಂಥದ್ದು. ಮತ್ತು ರೀಬರ್ತ್ ಕನೆಕ್ಷನ್ ಅಂತಂದರೆ ನಿಮ್ಗೊಂದು ರೀತಿಯಲ್ಲಿ ಅವ್ರಿಗೂ ಕೂಡ ಆಗಿರ್ಬೋದು, ನಿಮಗೂ ಕೂಡ ಆಗಿರ್ಬೋದು. ಅವ್ರಿಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ತಾ ಇದೆ. ಏನಂತ ಅಂದರೆ ಇಲ್ಲಿ ನೀವು ಒಂದೊಂದು ಕ್ಷಣಕ್ಕೂ ಕೂಡ ಒಂದೊಂದು ರೀತಿಯಲ್ಲಿ ಬದಲಾವಣೆಗಳು ಆಗ್ತಾ ಇದೆ. ಇಲ್ಲಿ ಆ ಬದಲಾವಣೆಗಳು ಏನಾಗ್ತಾ ಇದೆ ಅಂದರೆ ಬೆಳಗ್ಗೆ ಒಂದು ರೀತಿ ಇದ್ದರೆ ಸಂಜೆ ಇನ್ನೊಂದು ರೀತಿಯಲ್ಲಿ ಇರುವಂಥದ್ದಾಗಿರ್ಬೋದು, ಇಲ್ಲ ಸಂಜೆ ಇಲ್ಲಿ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ, ಈವ್ನಿಂಗಿಂದ ನೈಟ್ವರೆಗೂ ಇಲ್ಲಿ ಒಂದು ರೀತಿಯಲ್ಲಿ ನೀವಿರೋದಕ್ಕೆ ಟ್ರೈ ಮಾಡ್ತಾ ಇಲ್ಲ ಅಂತ ಕೂಡ ಬಂದಿರುವಂಥದ್ದು. ಕೆಲವರಿಗೆ ಇಲ್ಲಿ ನಿಮಗೋಸ್ಕರನೇ ಇಲ್ಲಿ ಹುಟ್ಟಿ ಬಂದಿರುವಂಥ ಪ್ರೀತಿ ನಿಮಗೆ ಸಿಕ್ಕಿರ್ಬೋದು ಕೆಲವ್ರಿಗೆ ಅಂದ್ಕೊಂಡಿದ್ದಾರೆ ಅವರು. ನೀವು ವರ್ಷನ್ ಬಂದಿರುವಂಥದ್ದು. ನೀವು ವರ್ಷನ್ ಬಂದಿದೆ ಅಂತ ಅಂದರೆ ಒಂದು ರೀತಿಯಲ್ಲಿ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ತುಂಬ ಸೋತೋಗಿರುವಂಥವರು, ತುಂಬ ಕೆಳಗಡೆ ಇದ್ದಂಥ ವ್ಯಕ್ತಿ ಸಡನ್ನಾಗಿ ಒಂದು ರೀತಿಯಲ್ಲಿ ನಿಮ್ಮಿಂದ ಒಂದು ರೀತಿಯಲ್ಲಿ ಉತ್ಸಾಹನ ತುಂಬಿಕೊಂಡು ಒಂದು ರೀತಿಯಲ್ಲಿ ಅವರದೇ ಆಗಿರುವಂಥ ಒಂದು ರೀತಿಯಲ್ಲಿ ಅವ್ರದ್ದೇ ಆಗಿರುವಂಥ ಒಂದು ಜೀವನನ ಇಲ್ಲಿ ಕಟ್ಕೊಳ್ತಾ ಇರ್ಬೋದು. ತುಂಬ ಖುಷಿಯಾಗಿ ಇರ್ಬೋದು ಅವರು. ನಿಮ್ಮ ಬಗ್ಗೆ ನಿಮಗೋಸ್ಕರ ಇಲ್ಲಿ ಕಾಯ್ತಾ ಇರ್ಬೋದು. ನಿಮ್ಮನ್ನು ನೋಡೋದಕ್ಕೆ ಅವರು ತುಂಬ ವೇಟ್ ಮಾಡ್ತಿದ್ದಾರೆ, ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು.
ಮತ್ತು ಕೆಲವ್ರಿಗೆ ಇಲ್ಲಿ ಎರಡೆರಡಿದೆ, ತುಂಬ ಮಾಸ್ಟರ್ ಮೈಂಡಲ್ಲಿ ಇದ್ದಾರೆ ಅಂತ ಬಂದಿರುವಂಥದ್ದು. ಕೆಲವ್ರಿಗೆ ಇಲ್ಲಿ ತುಂಬ ಮಾಸ್ಟರ್ ಮೈಂಡ್, ಒಬ್ಬರು ಗುರುವಿನ ಜಾಗದಲ್ಲಿ ಇರ್ಬೋದು, ಇಲ್ಲ ಟೀಚರ್ಸ್ ಆಗಿರ್ಬೋದು, ಏನೇ ಕಲಿಯೋದ್ರ ಕಡೆ ಈ ಗಮನ ಕೊಡ್ತಾ ಇದ್ದಾರೆ. ಅದು ಒಂದು ರೀತಿಯಲ್ಲಿ ತುಂಬ ಮಾಸ್ಟರ್ ಗೇಮ್ ಮಾಡ್ತಾ ಇರ್ಬೋದು. ಈ ಎನರ್ಜಿ ನನಗಿಲ್ಲಿ ತೋರಿಸ್ತಾ ಇರುವಂಥದ್ದು. ತುಂಬ ಇಲ್ಲಿ ಜ್ಞಾನವನ್ನು ತಿಳ್ಕೊಂಡಿರೋರಾಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಇಲ್ಲಿ ಆಧ್ಯಾತ್ಮಿಕದ ಕಡೆ ಆಗಿರ್ಬೋದು, ತುಂಬ ಇಲ್ಲಿ ಕಲಿಕೆಗಳು ಏನು ಕಲಿಸ್ತಾ ಇರ್ಬೋದು, ಆ ಥರ ಒಂದು ವಿಚಾರಗಳು ಇಲ್ಲಿ ನಡೀತಾ ಇರ್ಬೋದು. ಆ ಥರ ತಿಳ್ಕೊಂಡಿರುವಂಥ ವ್ಯಕ್ತಿಗಳು ಅವರಾಗಿದ್ದಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಬಟ್ ಕೆಲವ್ರಿಗಿಲ್ಲಿ ನೀವು ಪಾಲಿಟಿಕ್ಸ್ ಮಾಡ್ತಾ ಇದ್ದೀರಾ ಅಂತ ಕೂಡ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿದೆ. ಈ ಪಾಲಿಟಿಕ್ಸ್ ಮಾಡ್ತಾ ಇರ್ಬೋದು, ಇಲ್ಲ ಅವ್ರ ಕಡೆಯಿಂದ ಆಗಿರ್ಬೋದು. ಇದೆರಡನ್ನೂ ಕೂಡ ಇದಾದ್ರೂ ಕೂಡ ತುಂಬ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ, ತುಂಬ ನಿಮ್ಗೆ ಏನೋ ತೊಂದರೆ ಮಾಡ್ತಾ ಇದ್ದಾರೆ. ಎಚ್ಚರಿಕೆಯಿಂದ ಕೆಲವೊಂದು ವಿಚಾರಗಳಲ್ಲಿ, ಕೆಲವೊಂದು ಇದರಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಕೂಡ ಬಂದಿರುವಂಥದ್ದು. ಇಲ್ಲಿ ಎಷ್ಟೇ ಸಮಸ್ಯೆಗಳು ಮಾಡಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ನಿಮ್ಮಿಂದ ಅವ್ರಿಗೇನೋ ಗೊತ್ತಾಗಿರ್ಬೋದು, ನಿಮ್ಮಿಂದ ತಿಳ್ಕೊಂಡಿರೋದಾಗಿರ್ಬೋದು, ಎಲ್ಲವೂ ಕೂಡ ಅವ್ರಿಗೆ ಒಂದು ರೀತಿಯಲ್ಲಿ ತೃಪ್ತಿ ಅನಿಸಿದ್ರೂ ಕೂಡ ನೀವೆಲ್ಲೋ ಒಂದು ರೀತಿಯಲ್ಲಿ ಪಾಲಿಟಿಕ್ಸ್ ಮಾಡ್ತಾ ಇದ್ದೀರಾ ಅನ್ನೋದು ಅವ್ರ ತಲೆಯಲ್ಲಿದೆ. ಬಟ್ ಓವರಾಲ್ ಆಗಿ ನೋಡೋದಾದರೆ ಬಾಟಮ್ ಆಫ್ the deck ಬಂದು ಕಾಂಪ್ರಮೈಸ್ ಬಂದಿದೆ. ಅಂದರೆ ಕಂಪ್ಯಾರಿಸನ್ ಬಂದಿರೋದ್ರಿಂದ ಇಲ್ಲಿ ನಿಮ್ಗೆ ಅವ್ರಿಗೂ ಒಂದೇ ರೀತಿ, ಒಂದೇ ಥರ, ಒಂದೇ ರೀತಿಯಲ್ಲಿ ಕಂಪೇರ್ ಮಾಡ್ಕೊಳ್ಳೋದು ಜಾಸ್ತಿ ಆಗಿದೆ. ಹಂಗಾಗಿ ಕಂಪೇರ್ ಮಾಡ್ಕೊಳ್ಳೋದನ್ನು ಕಡಿಮೆ ಮಾಡಿಕೊಂಡ್ರೆ ಇಲ್ಲಿ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಕೂಡ ಬಂದಿದೆ. ನಿಮ್ಮ ಜರ್ನಿ ಏನಿದೆ ಇಲ್ಲಿ ಪಾಸಿಬಿಲಿಟಿ ಇದೆ. ಅಂದರೆ ಕಂಪ್ಯಾರಿಸನ್ ಬಿಟ್ಬಿಡಿ, ಇಲ್ಲಿ ಅವ್ರು ಹೆಚ್ಚು ನಾನು ಹೆಚ್ಚು ಅನ್ನೋದನ್ನು ಇಬ್ಬರೂ ಕೂಡ ಇಲ್ಲಿ ಬಿಟ್ಟರೆ, ಆಲ್ಮೋಸ್ಟ್ ಇಬ್ಬರೂ ಕೂಡ ಇಲ್ಲಿ ಬಿಟ್ಟರೆ ಪಾಸಿಬಿಲಿಟಿ ನೀವು ಅಂದ್ಕೊಂಡಿರುವಂಥದ್ದನ್ನು ನೀವು ಇಲ್ಲಿ ಸಾಧನೆ ಮಾಡ್ತೀರಾ. ನಿಮ್ಮ ಟ್ರಾವೆಲಿಂಗ್ ಏನಿದೆ, ಸಕ್ಸಸ್ ಏನಿದೆ, ಎಲ್ಲಿ ಪ್ರಯಾಣ ಹೋಗಬೇಕು ಅಂದ್ಕೊಂಡಿದ್ದೀರಾ, ಅದು ಒಂದು ರೀತಿಯಲ್ಲಿ ಕಂಪ್ಯಾರಿಸನ್ನ ಬಿಟ್ಬಿಡಬೇಕು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಯಾವಾಗಲೂ ಕೂಡ ಯಾರನ್ನು ನೋಡಿದ್ರೂ ಕೂಡ, ನೀವು ಏನೇ ಮಾಡಿದ್ರೂ ಕೂಡ ಒಂದು ರೀತಿಯಲ್ಲಿ ಇಬ್ಬರೂ ಕೂಡ ಹಾಗೆ ಹೀಗೆ, ಅವರನ್ನು ನೋಡಿದ್ರೂ ಕೂಡ ಹಂಗೆ, ಜನಗಳಾಗಿರ್ಬೋದು, ಇಲ್ಲಿ ಯಾರು ನೋಡಿದರೂ ಕೂಡ ನಿಮಗೆ ಒಂದು ರೀತಿಯಲ್ಲಿ ಕಂಪ್ಯಾರಿಸನ್ನ ಮಾಡ್ಕೊಳ್ತಾ ಇದ್ದೀರಾ, ಅದರಿಂದ ಹೊರಗಡೆ ಬನ್ನಿ ಅಂತ ಕೂಡ ಬಂದಿರುವಂಥದ್ದು. ಟ್ರಾವೆಲಿಂಗ್ ಹೋಗುವಂಥದ್ದಿದೆ, ಟ್ರಾವೆಲಿಂಗ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ನೀವು ಅಂದ್ಕೊಂಡಿರೋದನ್ನು ನೀವು ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಇಲ್ಲಿ ಒಂದು ರೀತಿಯಲ್ಲಿ ಯಶಸ್ಸು, ನಿಮ್ಮ ಜೀವನಕ್ಕೆ ಒಂದು ರೀತಿಯಲ್ಲಿ ಬೆಳವಣಿಗೆಗಳು, ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರುವಂಥದ್ದನ್ನು ನೀವು ಮಾಡ್ತೀರಾ, ನಿಮ್ಮ ವ್ಯಕ್ತಿಗಳಿಂದ ಇಲ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ ಒಂದು ರೀತಿಯಲ್ಲಿ ಪಾಸಿಟಿವ್ ಆಗೇ ಇರುವಂಥದ್ದು. ಪಾಸಿಟಿವಿಂದ ದಯವಿಟ್ಟು ಏನು ಮಾಡ್ಕೊಳ್ಬೇಕು ಏನು ಮಾಡ್ಕೊಳ್ಬಾರ್ದು ಅನ್ನೋದು ಕೂಡ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿರ್ತೀನಿ, ಅರ್ಥ ಆಗಿರುತ್ತೆ ನಿಮಗೆ ಆಲ್ಮೋಸ್ಟು. ಹಾಗಾಗಿ ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.